ಪಾರಕ್ಕ, ಲಾರಿ ಬಂದೈತಿ. ನಾವು ರಾತ್ರಿನೇ ಬರಲಿಲ್ಲ. ಈಕಿ ಏನಂತಾಳೆ ಏನು, ಅಲ್ಲೇ ಮಲ್ಕೊಂಡೇವಿ ಏನಂತಾಳೆ ಏನೋ. ಪಾರಕ್ಕ ಇನ್ನ ಎದ್ದಾಳ ಇಲ್ಲ, ಕರಿತೀನಿ ಅಂದ್ರ. ಪಾರಕ್ಕ, ಪಾರಕ್ಕ, ಏನ್ಲೇ ರಾತ್ರಿನೇ ಬರ್ತೀನಿ ಅಂದ್ರೆ ನಾ ಎಷ್ಟೋ ತನಕ ಕಾದೆ, ಬರಲೇ ಇಲ್ಲ. ಮತ್ತು ನಾನು ನನ್ನ ಗಂಡಗೆ ಹೇಳಿ ಕಳ್ಸು ನಂದೆ, ಹೊತ್ತಾಗಿತ್ತು, ಏನು ಅಲ್ಲೇ ಮಲ್ಕೊಂಡಾರ ಬಿಡು ಅಂತ ಅನ್ಕೊಂಡು ಸುಮ್ಮನೆ ಅಂದೆ. ಏನು ಯಾಕೆ ಬರಲಿಲ್ಲ ರಾತ್ರಿ? ಅಯ್ಯೋ, ಇವನು ರಾಜು ಅಲ್ಲೇ ಮಲ್ಕೊಂಡ, ಅದಕ್ಕೆ ಕಮಲಕ್ ಮತ್ತೇನು ಹೋಗೋದ್ವಾ ಹೊತ್ಕೊಂಡು ಬೇಡ. ಮತ್ತೆಲ್ಲ ಇವು ಹೊಸ ಬ್ಯಾಗ್ ತೊಗೊಂಬಂದ್ರು, ಮತ್ತೆ ಹೋಗಿ ಆವಾಗೆಲ್ಲ ಉಷ್ಟು ಮಡಿಚಿಟ್ಟು ಎಲ್ಲ ಇದನ್ನ ಮಾಡಿದೇವಿ. ನಂದೊಂದು ಬ್ಯಾಗ್ ಇಲ್ಲೇ ಐತಿ, ಅವರು ಒಂದು ಎರಡು ಬ್ಯಾಗ ಲಗೇಜ್ ಆಲ್ರೆಡಿ ಎಲ್ಲ ಲಾರ್ಯಾಗನ ಇಟ್ಟೇವಿ, ಬಂದೈತಂತ ಲಾರಿ ರಾತ್ರಿನಾಗ ಬಂದೈತಂತ, ಎಲ್ಲ ಇಟ್ಬಿಟ್ಟೇವಿ. ಅದಕ್ಕೆ ನಿಂದೊಂದು ಬ್ಯಾಗ್ ತೊಗೊಂಬಂದ್ಬಿಡು, ಮತ್ತೆ ಹೋಗುನ್ರತ್ತ. ಎಲ್ಲದಾರ ನೋಡ, ಅಣ್ಣನ ಕರಿ. ಲಾರಿ ಇಲ್ಲೇ ನಿಂತೈತ್ಲೇ, ಮತ್ತು ಇನ್ನ ಬರಲೇ ಇಲ್ಲಲ್ಲ ಎಲ್ಲರೂ. ಈ ಸದ ಏನಾರ ಬರ್ತಾರೆ ಏನು ಮಾಡ್ತಾರೆ ನೋಡು ನಿಂದ್ರ. ಹತ್ತಿ ಬಿಡ್ರಿ ಎಲ್ಲರೂ, ನಾವು ಕುಂದ್ರುನಂತ ಎಲ್ಲ ಲಗೇಜ್ ಅಂತೂ ಹಾಕ್ಯಾರ. ಈ ಒಂದಿಷ್ಟು ಬ್ಯಾಗ್ ಅಲ್ಲೇ ಇಟ್ಟು ಹತ್ತಿ ಬಿಡ್ರಿ, ಹೋಗೋಣ.
ಏ ಹುಡುಗನ ಅಲ್ಲೇ ಬಿಟ್ಟು ಬಂದಿಯಲ್ಲ? ಹಾಂ, ನಾ ಮತ್ತೆ ಕರ್ಕೊಂಡು ಬಂದೆ.
ನಿಮ್ಮಪ್ಪ ಅಲ್ಲೇ ಇದ್ದ, ನನಗೆ ಗೊತ್ತಿತ್ತು, ಹೇಳಿದ್ದೆ ನಿಮ್ಮಪ್ಪಗೆ ಕರ್ಕೊಂಡು ಬಾ ಅಂತ, ಅವ ಮರ್ತಿದ್ದ. ಅದಕ್ಕೆ ಹಂಗ ಇವು ಬ್ಯಾಗ್ ಒಂದು ಜಾಸ್ತಿ ಇದ್ವಲ್ಲ, ಹಂಗ ತೊಗೊಂಬಂದೆ. ನಿಮ್ಮಪ್ಪ ಎಲ್ಲಿ ನಿನ್ನ ಕರ್ಕೊಂಡು ಬ್ಯಾಗ್ ಹಿಡ್ಕೊಂಡ್ ಬರ್ತಾನಂತ ಬಂದೆ. ನನಗೆ ಗೊತ್ತೈತೆ ರಾಜು, ನಂಗೆ ಹೆಂಗೆ ಬಿಟ್ಟು ಬರ್ತೀನಿ? ಹಾಂ, ನಮ್ಮ ಮನೆಯವ್ರು ಎಲ್ಲದಾರ ಇನ್ನ? ಹಾಂ ಹಾಂ, ಎಲ್ಲ ಮಲ್ಲೇಶಣ್ಣ ಎಲ್ಲದಾರ?
ಏಯ್, ನೀನು ಹಿಂದೆ ಅದೀನ್ ಲೇ, ಎಲ್ಲ ತೊಗೊಂಬರೋಕಲ್ಲ ಬ್ಯಾಗ್ಗಳು ಎಲ್ಲ ಅಲ್ಲೆಲ್ಲ ಇಟ್ಟೇವಿ. ನಡ್ರಿ ಹೋಗು ನಡ್ರಿ, ಹೊತ್ತಾಗತ್ತ. ಬರೀ ಮಾತಾಡ್ಕೊತ ನಿಂದ್ರಬೇಡ್ರಿ. ನಮ್ಮ ಅಲ್ಲಿ ಹೋಗಿ ಎಲ್ಲ ಮನೆ ನೋಡ್ಯಾರಂತ ಗೌಡ್ರು, ಎಲ್ಲ ರೆಡಿ ಮಾಡ್ಯಾರಂತ. ಇನ್ನೇನು ಮನೆಗೆ ಹೋಗೋದು ಅಷ್ಟೇ. ಹೋಗಿ ಸ್ವಲ್ಪ ಮನೆಗೆ ನೀವು ಒರೆಸಿ ಹಾಲದು ಉಗ್ಸುಂಡ್ರಿ ಅಂತ. ನಡ್ರಿ ಹೋಗೋಣ.
ನನಗಂತ್ರ ಭಾಳ ಖುಷಿ ಆಗಕತ್ತೈತೆ. ಅಲ್ಲಿ ಹೋದ್ಮೇಲೆ ಭಾಳಷ್ಟು ರೀಲ್ಸ್ ಮಾಡ್ತೀನಿ ನೋಡಿ ನಾನಂತ್ರ. ಹಾಂ, ಹೆಂಗೆ ಹೆಂಗೆ ನಾವು ಅಲ್ಲಿ ಹೋದ್ಮೇಲೆ ಎಲ್ಲ ಫುಲ್ ಚೇಂಜ್.
ನಿಂದೇನು ಕೆಲಸ ಇದೆಲ್ಲ ಮಾಡೋದು? ಆಯಿತು ಮಾಡಕತ್ತಿ ನಡಿ. ಮೊದಲು ಬಾಳೆ ಬದುಕಿದ್ ನೋಡು. ಬರೀ ಅದೊಂದು ಮೊಬೈಲ್ ಹಿಡ್ಕೊಂಡು ನಿಂತು ಬಿಡ್ತಾಳೆ, ಹಾಯ್ ಫ್ರೆಂಡ್ಸ್ ಅಂತ ಹೇಳಿ. ನಡಿ ಸಾಕು, ಭಾಳ ಚೆನ್ನಾಗಿದೆ. ಹಾಂ, ಬಂದೇವು ನೋಡು ಎಲ್ಲರೂ. ಇದ ಇದ ನಮಗೆ ಇದ ಮನೆ ಕೊಟ್ಟಾರ. ಹಾಂ, ನಮ್ಗೆ ನಿನ್ನೆ ಹೇಳತ್ತಿದ್ರು ಗೌಡ್ರು, ನಮಗೆ ಮನೆದು ಅಡ್ರೆಸ್ ಎಲ್ಲ ಕೊಟ್ಟಿದ್ರು. ಇದು ನಮಗೆ ಕೊಟ್ಟಿದ್ದು. ನಿಮ್ಮ ಮನೆಗಳು ಅಲ್ಲಿ ಅದಾವು, ತೋರಿಸ್ತೀನಿ. ಎಲ್ಲರೂ ಹೋಗೋಣ ನಡ್ರಿ, ನಿಮ್ಮ ಮನೆ ಎಲ್ಲ ತೋರಿಸ್ತೀನಿ. ತೊಗೊಂಡು ಲಗೇಜ್ ತೊಗೊಂಡು ಹೋಗೋಣ ನಡ್ರಿ.
ಪರಕ್ಕ, ಕಮಲಕ್ಕನ ಮನೆ ಭಾಳ ಚಂದ ಐತವ. ನಮ್ದು ಎಂಥದೈತೆ, ಎಂಥದ್ ಕೊಟ್ಟಾರ ಏನು ಅಂದ್ರು ಕಮಲಕ್ಕನ ಮನೆ ದೊಡ್ಡದಾಗ ಕೊಟ್ಟಾರ ಬಿಡ.
ಎಲ್ಲರಿಗೂ ಚಲೋದ ಕೊಟ್ಟಾರ್ಲೆ. ಇಲ್ಲಿ ಎಲ್ಲ ಮನಿಗಳು ದೊಡ್ಡ ದೊಡ್ಡ ಅದಾವು, ಎಲ್ಲ ನಮ್ಮ ಹೆಸರಲ್ಲೇ ಮಾಡಿಬಿಟ್ಟಾರ ಈಗ. ಹಾಂ, ನಮ್ಮ ಮನಿಗಳು ಚಂದ ಇರ್ತಾವು. ನಡಿ ಹೋಗು ನಡಿ. ರೀ, ನಾನು ಒಳಗೆ ಹೋಗಿ ಮನೆ ನೋಡ್ತೀನಿ, ಇವ್ರನ್ನೂ ಬಿಟ್ಟು ಬರ್ರಿ. ಹಿಂದಾಗಡೆ ಎಲ್ಲ ಸ್ವಚ್ಛ ಮಾಡಿ ಹಾಲು ಕುಸುನಂತ.
ಸರಿ, ನಾನು ಹೋಗಿ ಬರ್ತೀನಿ, ರಾಜನ್ ಕರ್ಕೊಂಡು ಒಳಗೆ ಹೋಗು.
ಐ, ಇದು ನಮ್ಮ ಮನೆಯ ಎಷ್ಟು ಚಂದ ಐತಿ, ನಮಗೆ ಭಾಳ ಖುಷಿ ಆತ್ ನೋಡ್ರಿ ಅಣ್ಣಾರ. ನನಗಂತೂ ಭಾಳ ಅಂದ್ರೆ ಭಾಳ ಸಂತೋಷ ಆಗತ್ತೆ. ಆ ಗುಡಿಸ್ಲ ಬಿಟ್ಟು ಬಂದಿದ್ದಕ್ಕೂ ಒಳ್ಳೆ ಚಲೋ ಮನಿನ ಸಿಕ್ತು ಬಿಡು. ಆ ಫ್ಯಾಕ್ಟ್ರಿ ಸರ್ಗೆ ನಾನು ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದು. ಹಾಂ ಆಶಿ, ಇಲ್ಲೇ ಡ್ಯಾನ್ಸ್ ಮಾಡ್ಬಿಡುವ. ಹೋಗಿ ಒಳಗೆ ಹೋಗು, ನಾವು ಆಮೇಲೆ ಬರ್ತೀನಿ ಅಂತ ನೋಡ್ತೀನಿ. ಬಂದು ಮನಿ ನಮಗೂ ಹೊತ್ತಾಗೈತಿ. ಹೋಗಿ ಮನಿ ಒಳಗೆ ಹೋಗಿ ಮೊದಲು ಇಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಬೇಡ.
ನಡ್ರಿ ಗಿರ್ಜಕ್ರ, ಹೋಗೋಣ ನಡ್ರಿ.
ಹಾಂ ಅಣ್ಣ, ಭಾಳ ಚಂದ ಐತ್ರಿ ಅಣ್ಣರ ಮನಿ. ಆಯ್ತು, ಹೆಂಗಾರ ಇಲ್ಲಿ ಒಟ್ಟು ಅಲ್ಲಿಕ್ಕಿಂತ ಇಲ್ಲಿ ಬೇಷ್ ಐತಿ. ಇನ್ನೇನು ದುಡ್ಕೊಂಡು ತಿನ್ನೋದು ನೋಡು, ಏನೇನಾಗತ್ತೆ. ಮತ್ತು ಒಂದೊಂದು ಎಕರೆ ಜ ಹೊಲನೂ ಕೊಡಿಸ್ತೀವಿ ಅಂದಾರಲ್ಲ, ಯಾವಾಗ ಕೊಡ್ತಾರೆ ನೋಡೋಣ. ಭಾಳ ನಾವು ಕೇಳಬಾರ್ದು, ಅವ್ರು ಯಾವಾಗ ಕೊಡ್ತಾರೆ ನೋಡೋಣ. ಯಪ್ಪ, ಭಾಳ ಭಾಳ ಈ ಖುಷಿ ಆಯ್ತು ನೋಡಿ ನನಗೂ.
ಸಂಗಣ್ಣ, ನಾನು ಬರ್ತೀನಿ. ಪರಕ್ಕ, ನಾನು ಬರ್ತೀನಿ. ಹೊತ್ತಾಗತ್ತ, ಮತ್ತು ಮನೆಗೆ ಹೋಗೆಲ್ಲ ಹಸನ್ ಮಾಡಬೇಕು. ನೀವು ಎಲ್ಲ ಸ್ವಚ್ಛ ಮಾಡ್ಕೋರಿ. ಹಾಂ, ನಾವು ಹೋಗ್ತೀವಿ.
ಹಾಂ, ಎಷ್ಟು ಚಂದ ಐತ್ರಿ ಮನಿ. ಇದನ್ನ ಇಷ್ಟು ದೊಡ್ಡ ಮನಿ ಎಲ್ಲ ಸ್ವಚ್ಛ ಮಾಡೋಕಲ್ಲ, ಅದನ್ನ ಹೇಳ್ರಿ ಈಗ. ಯಪ್ಪ, ನನಗಂತೂ ಖುಷಿ ಆಗ್ತಿದೆ. ನಿಮಗೆ ಖುಷಿ ಆಗ್ತೈತಿ?
ನಮ್ಮ ಪಾರ್ ಖುಷಿ ಆದ್ರೆ ನನಗೂ ಖುಷಿನೇ. ಹ್ಞೂ, ನೋ ಅವು ಅವ್ರ ಮನೆಗೂ ಹೋಗಿ ಒಳಗದು ಹೆಂಗೈತಿ ಅನ್ನೋದು ನೋಡ್ಕೊಂಬರ್ತೀನಿ.
ಆಮೇಲೆ ಹೋಗಕತ್ ನಿಂದ್ರಿ. ಮೊದ್ಲು ಇದೆಲ್ಲ ಕಸದ ಯಾರು ಗುಡಿಸ್ಬೇಕು? ನಾವು ಒಬ್ಬಾಕೆ ಮಾಡ್ಲೇನು? ನೀವು ಎಲ್ಲ ಕಸ ಸ್ವಚ್ಛ ಕಸ ಗುಡಿಸ್ರಿ, ನಾನೆಲ್ಲ ಒರೆಸ್ಕೊಂತ ಬರ್ತೀನಿ. ಯವ್ವ, ಮನಿ ಎಷ್ಟ್ ಚಂದ ಐತಿ ನೋಡು, ಜೋಕಾಲಿನೂ ಐತಿ. ನಾನು ಅದ್ರಲ್ಲಿ ಮ್ಯಾಗ ಕುಂತ್ಕೊಂಡ್ ಜೋಕಾಲಿ ಆಡ್ತೀನಿ. ನಿಮ್ಮಪ್ಪ ನನ್ನ ನೋಡು. ಹಾ, ಹಿಂದಗಡೆ ಆಡಕತ್ತಿ, ನೀರು ತಗೊಂಬ ಹೋಗಪ್ಪ, ಎಲ್ಲ ಒರೆಸ್ಕೋಬೇಕು. ಬೇ, ಹೊರಗುನು ಎಷ್ಟ್ ಚಂದ ಐತಲ್ಲ. ಆಯ್ತು, ನಾನು ಹೋಗಿ ನೀರ್ ತಗೊಂಡ್ ಬರ್ತೀನಿ. ಆ, ನೀ ಬ್ಯಾಗ್ ಒಳಗ ಒಯ್ದೇ ಇಲ್ಲಲ್ಲ. ಅಯ್ಯ, ಬ್ಯಾಗ್ ನಂದಲ್ಲದು, ಇಲ್ಲೇ ಬಿಟ್ಟು ಹೋಗ್ಯಾಳ ನೋಡು ಆಸಿ. ಆಸಿದ ಪಾರಿದ ಯಾರ್ದ ಐತಿ, ನಂದಾಗಡೆ ತೊಗೊಂಡೋಗಿನ ಒಳಗೆ ಒಳಗಿಡ್ತೀನಿ. ಆಯ್ತು, ನೀ ನೀರು ತೊಗೊಂಬ ಹೋಗಪ್ಪ. ಇವಳು ಯಾವಾಗ ಬಂದ್ಲು ಕಮಲಿ? ಹಾಂ, ಓ, ಎದುರುಗಡೆ ಬಂದೇ ಬಿಟ್ಟೆ ವೈನಿ, ನೋಡಿದ್ಯಾ? ಇನ್ನಿದೆ ನನ್ನ ನಿನ್ನ ಆಟ.